ಡ್ರೋನ್ ಕಣ್ಣಲ್ಲಿ ದೇವಿರಮ್ಮ ಬೆಟ್ಟದ ದೃಶ್ಯ ಸೆರೆಯಾಗಿದೆ. ಸಾವಿರಾರು ಸಂಖ್ಯೆಯಲ್ಲಿ ಹರಿದು ಬಂದ ಭಕ್ತರು. ಚಿಕ್ಕಮಗಳೂರು ಜಿಲ್ಲೆಯಲ್ಲಿರುವಂತಹ deviramma betta ವರ್ಷದಲ್ಲಿ ಒಮ್ಮೆ ಮಾತ್ರ ದರ್ಶನ ನೀಡುವ ದೇವಿ. ಆರು ಸಾವಿರ ಅಡಿ ಎತ್ತರದಲ್ಲಿರುವಂತಹ deviramma betta. ಮಂಜು ಮುಸುಕಿದ ವಾತಾವರಣದಲ್ಲಿ ದೇವಿ ದರ್ಶನ, ದುರ್ಗಮ ಹಾದಿಯಲ್ಲಿ ನಡೆದು ಬಂದ ದರ್ಶನ. ಚಿಕ್ಕಮಗಳೂರು ಜಿಲ್ಲೆಯಲ್ಲಿರುವಂತಹ deviramma betta ದೇವಿಯನ್ನ ವರ್ಷದಲ್ಲಿ ಒಮ್ಮೆ ಮಾತ್ರ ದರ್ಶನವನ್ನ ನೀಡುವಂತಹ ದೇವಿ. ದೇವಿಯನ್ನ ಕಣ್ತುಂಬಿಕೊಳ್ಳೋದಕ್ಕೋಸ್ಕರ ಎಲ್ಲರೂ ಕೂಡ ಬೆಟ್ಟವನ್ನ ಹತ್ತಿ ಬರ್ತಾ ಇದ್ದಾರೆ. ಒಂದು ಕಡೆ ನೋಡಿದ್ರೆ ಹಾಸನಾಂಬೆಯಲ್ಲಿ ದೇವಿಯ ದರ್ಶನ ಮಾಡೋದಕ್ಕೆ ಬರ್ತಾ ಇದ್ದಾರೆ. ಈಗ ದೇವಿರಮ್ಮನ ಬೆಟ್ಟ ಚಿಕ್ಕಮಗಳೂರಲ್ಲೂ ಕೂಡ ದೇವಿಯನ್ನ ದರ್ಶನ ಮಾಡಬೇಕು ಅಂತ ಹೇಳಿ ಜನ ಕಾತರದಿಂದ ಬೆಟ್ಟವನ್ನ ಹತ್ತಿ ಕೂಡ ಬರ್ತಾ ಇದ್ದಾರೆ. ದುರ್ಗಮ ಹಾದಿಯಲ್ಲಿ ನಡೆದು ಬರ್ತಾ ಇದ್ದಾರೆ. ಡ್ರೋನ್ ಕಣ್ಣಲ್ಲಿ ದೇವಿರಮ್ಮ ಬೆಟ್ಟದ ದೃಶ್ಯ ಸೆರೆಯಾಗಿರುವಂಥದ್ದು ನೀವು ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ. deviramma betta ಎಷ್ಟು ಚೆಂದಾಗಿ ಕಂಗೊಳಿಸ್ತಾ ಇದೆ. ಸಾವಿರಾರು ಜನರು, ನೂರಾರು ಜನರು ಅಲ್ಲಿ ಆಗಮಿಸ್ತಾ ಇದ್ದಾರೆ. ಬೆಟ್ಟವನ್ನು ಹತ್ತಿ ಬರ್ತಾ ಇದ್ದಾರೆ. ವರ್ಷಕ್ಕೆ ಒಂದು ಬಾರಿ ಕಾಣಿಸ್ಕೊಳ್ಳುವಂತಹ ದೇವಿಯನ್ನ ಕಣ್ತುಂಬಿಕೊಳ್ಳೋದಕ್ಕೋಸ್ಕರ ನಾನಾ ಭಾಗಗಳಿಂದ ಜನ ಬರ್ತಿದ್ದಾರೆ. ಒಂದು ಕಡೆ ಹಾಸನದಲ್ಲಿ ಜನಸಂಖ್ಯೆ ಜಾಸ್ತಿ ಆಗ್ತಿದೆ, ಹಾಗೇನೇ ಈಗ ಚಿಕ್ಕಮಗಳೂರಿನ ದೇವಿರಮ್ಮ ಬೆಟ್ಟದಲ್ಲೂ ಕೂಡ ಜನ ಜಾಸ್ತಿ ಆಗ್ತಿದೆ. ಆರು ಸಾವಿರ ಅಡಿ ಎತ್ತರದಲ್ಲಿರುವಂತಹ deviramma betta ವರ್ಷಕ್ಕೆ ಒಂದು ಬಾರಿ ಓಪನ್ ಆಗುತ್ತೆ ಇದು. ಹೀಗಾಗಿ ದರ್ಶನವನ್ನ ಮಾಡ್ಕೊಳ್ಳೋದಿಕ್ಕೆ ಅಂತ ಹೇಳಿ ನೂರಾರು ಸಂಖ್ಯೆಯಲ್ಲಿ ಬೆಟ್ಟವನ್ನ ಹತ್ಕೊಂಡು ಬರ್ತಾ ಇದ್ದಾರೆ. ನಾನಾ ಭಾಗಗಳಿಂದ ಬರ್ತಿದ್ದಾರೆ. ಒಂದು ಕಡೆ ಅದೊಂದು ಪ್ರವಾಸಿ ಸ್ಥಳ ಆಗಿರೋದ್ರಿಂದ ಎಲ್ಲಾ ಸ್ಥಳಗಳನ್ನು ಕೂಡ ಕಂ ಕಣ್ತುಂಬಿಕೊಳ್ಬೋದು. ಈಗ ಪ್ರಸಿದ್ಧವಾಗಿ ವರ್ಷಕ್ಕೆ ಒಂದು ಬಾರಿ ಇದು ಓಪನ್ ಆಗಿರೋದ್ರಿಂದ ಇದು ಕೂಡ ಆಗುತ್ತೆ. ಒಂದು ಕಡೆ ಪ್ರವಾಸ ಕೂಡ ಆದಂಗಾಗುತ್ತೆ, ಒಂದು ಕಡೆ ವರ್ಷಕ್ಕೆ ಒಂದು ಬಾರಿ ಓಪನ್ ಆಗುವಂತ ದೇವಿಯ ದರ್ಶನವನ್ನು ಕೂಡ ಮಾಡ್ದಂಗಾಗುತ್ತೆ ಅಂತ ಹೇಳಿ ನಾನಾ ಭಾಗಗಳಿಂದ ಜನ ಬರ್ತಿದ್ದಾರೆ. ಈಗ ಹಾಸನದಲ್ಲೂ ಕೂಡ ವರ್ಷಕ್ಕೆ ಒಂದು ಬಾರಿ ಓಪನ್ ಆಗಿದೆ, ಅಲ್ಲೂ ಕೂಡ ಸಾವಿರಾರು ಸಂಖ್ಯೆಯಲ್ಲಿ ಜನ ತುಂಬಿಕೊಳ್ತಾ ಇದ್ದಾರೆ. ಈಗ ನೋಡಿದ್ರೆ ಚಿಕ್ಕಮಗಳೂರಿನ ದೇವಿರಮ್ಮ ಬೆಟ್ಟದಲ್ಲೂ ಕೂಡ ಇದೇ ರೀತಿಯಾಗಿ ಜನದಟ್ಟಣೆ ಕಾಣ್ತಾ ಇರುವಂತದ್ದು ನೀವು ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇರ್ಬೋದು. ಬೆಟ್ಟವನ್ನ ಹತ್ತಿ ಎಲ್ಲರೂ ಕೂಡ ದೇವಿಯನ್ನ ದರ್ಶನ ಮಾಡಬೇಕು ಅಂತ ಹೇಳಿ ಬರ್ತಾ ಇದ್ದಾರೆ.